ಐದನೇ ದಿನಕ್ಕೆ ಕಾಲಿರಿಸಿದ ಅಹೋರಾತ್ರಿ ಧರಣಿ. ಹಸಿರು ಸೇನೆ ರೈತ ಸಂಘದ ಸೇನಾನಿಗಳ ಊಟ, ನಿದ್ರೆ ಎಲ್ಲವೂ ಕೃಷಿ ಕಚೇರಿಯ ಆವರಣದಲ್ಲಿಯೇ. ಎಸ್ ಲಿಂಗಸ್ಗೂರಿನ ಕೃಷಿ ಉಪನಿರ್ದೇಶಕರ ಕಚೇರಿಯನ್ನ ಸರ್ಕಾರ ತಪ್ಪು ಮಾಹಿತಿಯನ್ವಯ ತಾಂತ್ರಿಕ ಕಾರಣಗಳನ್ನ ನೆಪವೊಡ್ಡಿ ಸಿಂಧನೂರಿಗೆ ಹಸ್ತಾಂತರದ ಆದೇಶ ಹೊರಡಿಸಿತ್ತು. ಈ ಆದೇಶ ಅವೈಜ್ಞಾನಿಕವಾಗಿದೆ ಎಂದು ವಿರೋಧಿಸಿ ರದ್ದುಗೊಳಿಸುವಂತೆ ಒತ್ತಾಯಿಸಿ ಕಳೆದ 4 ದಿನಗಳಿಂದ ಲಿಂಗಸ್ಗೂರು ಕೃಷಿ ಉಪನಿರ್ದೇಶಕರ ಕಚೇರಿಯ ಮುಂದೆ ಹಮ್ಮಿಕೊಂಡ ಅಹೋರಾತ್ರಿ ಧರಣಿ ಶುಕ್ರವಾರಕ್ಕೆ ಐದನೇ ದಿನಕ್ಕೆ ಪಾದಾರ್ಪಿಸಿದೆ. ಧರಣಿ ಹಮ್ಮಿಕೊಂಡ ದಿನದಿಂದಲೂ ಇಲ್ಲಿಯ ತನಕ ಹತ್ತಾರು ಸಂಘಟನೆಗಳು, ಸಮುದಾಯಗಳು ಬೆಂಬಲ ವ್ಯಕ್ತಪಡಿಸಿರುವುದು ಧರಣಿಗೆ ಆನೆ ಬಲ ತಂದಂತಿದೆ. ಆದರೆ ಸಂಘಟನೆಗಳಿಗಿರುವಷ್ಟು ಕಾಳಜಿ ದಪ್ಪ ಚರ್ಮದ ರಾಜಕೀಯ ಪಕ್ಷದ ಮುಖಂಡರಿಗೆ ಮತ್ತು ಶಾಸಕ, ಸಂಸದ, ಸಚಿವರಿಗೆ ಇರದಿರುವುದು ರೈತ ವಿರೋಧಿ ಧೋರಣೆಯನ್ನ ಎತ್ತಿ ತೋರಿಸ್ತಾ ಇದೆ ಎಂದು ಪ್ರಜಾಪವರ್ ಟಿವಿಗೆ ನೀಡಿದ ಹೇಳಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಶಿವಪುತ್ರ ಗೌಡ ನಂದಿಹಾಳ್ ಆರೋಪಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧರಣಿಯ ನಾಲ್ಕನೇ ದಿನವಾದ ಗುರುವಾರ ಲಿಂಗಸ್ಗೂರು ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದವರು ಧರಣಿಯಲ್ಲಿ ಪಾಲ್ಗೊಂಡು ಸದಾ ನಿಮ್ಮೊಂದಿಗೆ ಇರುತ್ತೇವೆ ಮತ್ತು ಎಲ್ಲಾ ರೀತಿಯಿಂದಲೂ ಸಹಕಾರ ನೀಡುತ್ತೇವೆ ಎಂಬ ಆಶ್ವಾಸನೆ ಧರಣಿಗೆ ಇನ್ನಷ್ಟು ಪುಷ್ಟಿ ನೀಡಿದೆ ಎಂದು ಕೆಆರ್ಎಚ್ಎಸ್ ಸಂಘದ ಜಿಲ್ಲಾ ಅಧ್ಯಕ್ಷ ನಂದಿಹಾಳ್ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಜಾಣ ಮೌನ ಮತ್ತು ಜಾಣ ಕುರುಡರಾದ ರಾಜಕಾರಣಿಗಳಿಗೆ ಮುಂಬರುವ ದಿನಗಳಲ್ಲಿ ತಕ್ಕ ಶಾಸ್ತಿ ಕಲಿಸಲು ಸನ್ನದ್ಧರಾಗುತ್ತೇವೆ ಎಂದು ಪ್ರಜಾಪವರ್ ಟಿವಿ ಮೂಲಕ ಎಚ್ಚರಿಕೆಯನ್ನ ನೀಡಿದ್ದಾರೆ. ಧರಣಿ ನಿರತ ಸೇನಾನಿಗಳ ಊಟ, ಉಪಹಾರ, ನಿದ್ರೆ ಎಲ್ಲವೂ ಕೃಷಿ ಕಚೇರಿಯ ಆವರಣದಲ್ಲಿಯೇ ನಡೆಯುತ್ತಿದೆ. ರೈತರ ತಾಳ್ಮೆ ಕಟ್ಟೆ ಒಡೆಯುವ ಮುನ್ನ ಶೀಘ್ರದಲ್ಲೇ ಸರ್ಕಾರ ಮಧ್ಯ ಪ್ರವೇಶಿಸಿ ಹಸ್ತಾಂತರದ ಆದೇಶ ರದ್ದುಗೊಳಿಸಿ ತಾರ್ಕಿಕ ಅಂತ್ಯ ಕಾಣಿಸಲು ಶಿವಪುತ್ರಗೌಡ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ವಿಫಲವಾದಲ್ಲಿ ಈ ಧರಣಿಯಿಂದ ಉಂಟಾಗುವ ಮುಂದಿನ ಎಲ್ಲ ಅನಾಹುತಗಳಿಗೆ ಸರ್ಕಾರವನ್ನೇ ನೇರ ಹೊಣೆಗಾರರನ್ನಾಗಿ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಏತನ್ಮಧ್ಯೆ ಲಿಂಗಸ್ಗೂರು ಶಾಸಕ ಮಾನಪ್ಪ ವಜ್ಜಲ್ ಆತಂಕಕ್ಕೆ ಒಳಗಾಗುವ ಅಗತ್ಯವಿಲ್ಲ. ಈ ಕುರಿತು ಈಗಾಗಲೇ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರೊಂದಿಗೆ ಚರ್ಚಿಸಿದ್ದೇನೆ. ಸಕಾರಾತ್ಮಕ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಧರಣಿ ವಾಪಸ್ ಪಡೆಯಿರಿ ಅಂತೆಲ್ಲ ಹೇಳಿದ್ರೂ ನಮಗೆ ಖಾತ್ರಿ ಇಲ್ಲ. ಸಂಬಂಧಿಸಿದ ಕೃಷಿ ಸಚಿವರಾಗಲಿ ಅಥವಾ ಮೇಲಧಿಕಾರಿಗಳಾಗಲಿ ಧರಣಿ ಸ್ಥಳಕ್ಕೆ ಖುದ್ದಾಗಿ ಬಂದು ರದ್ದುಗೊಳಿಸಿದ ಆದೇಶ ಪ್ರತಿಯನ್ನ ನೀಡಿದಾಗ ಮಾತ್ರ ಅನಿರ್ದಿಷ್ಟ ಧರಣಿಯನ್ನ ವಾಪಸ್ ಪಡೆಯುವುದಾಗಿ ಕಡ್ಡಿ ಮುರಿದಂತೆ ಗೌಡ್ರು ಪ್ರಜಾಪವರ್ ಟಿವಿಗೆ ತಿಳಿಸಿದ್ದಾರೆ. ಕೃಷಿ ಕಚೇರಿ ಸ್ಥಳಾಂತರದ ಹಗ್ಗ ಜಗ್ಗಾಟದಲ್ಲಿ ಯಾವ ತಾಲೂಕಿನ ರಾಜಕಾರಣಿಗಳು ಸಕ್ಸಸ್ ಅನ್ನೋ ಕುದುರೆ ಏರಿ ಸವಾರಿ ಮಾಡ್ತಾರೆ ಅನ್ನೋದನ್ನ ತಾಲೂಕಿನ ಜನ ಬಹು ಕೌತುಕದೊಂದಿಗೆ ಕಾಯ್ತಾ ಇದ್ದಾರೆ. Bureau report Mallikarjun Turvihal, NKS TV4, Lingasugur.